ಆತ್ಮೀಯ ವೀಕ್ಷಕರೇ, welcome to Kalarava Tutorials Chitradurga. So students and teachers, ಇಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ನಿನ್ನೆ ಹೈಕೋರ್ಟ್ ಪಬ್ಲಿಕ್ ಪರೀಕ್ಷೆಯನ್ನು ನಡೆಸಲಿಕ್ಕೆ ಗ್ರೀನ್ ಸಿಗ್ನಲನ್ನು ಕೊಟ್ಟಿದೆ. ಈಗಾಗಲೇ ರೂಪ್ಸಾ ಸಂಘಟನೆಯವರು ಹೈಕೋರ್ಟನ್ನ ಮೆಟ್ಟಿಲೇರಿ, ಅಲ್ಲಿಂದ ವಿಭಾಗೀಯ ಪೀಠಕ್ಕೆ ಹೋಗಿ, ಅಲ್ಲಿಂದ ಸುಪ್ರೀಂ ಕೋರ್ಟ್ಗೆ ಹೋಗಿ ಪರೀಕ್ಷೆಯನ್ನು ನಡೆಸಬಾರ್ದು ಅಂತೇಳಿ ಆದೇಶವನ್ನು ತಗೊಂಬಂದಿದ್ರು. ಸುಪ್ರೀಂ ಕೋರ್ಟ್ ಕೂಡ ಇದನ್ನು ಸ್ಟೇ ಕೊಟ್ಟಿತ್ತು. ಹಾಗಾಗಿ ಮತ್ತೆ ಹೈಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸಿ ಶಿಕ್ಷಣ ಇಲಾಖೆ ತಾನು ಜಯಗಳಿಸಿದೆ, ಶಿಕ್ಷಣ ಇಲಾಖೆಗೆ ಜಯಗಳಿಸಿದೆ. ಈ ಒಂದು ಖಾಸಗಿ ಶಾಲೆಗಳ ಒಕ್ಕೂಟದ ವಿರುದ್ಧ ಶಿಕ್ಷಣ ಇಲಾಖೆ ಜಯಗಳಿಸಿದೆ. ಈಗ ನೋಡಿ, ಈಗ 5, 8, 9, 11ನೇ ಪಬ್ಲಿಕ್ ಪರೀಕ್ಷೆಗೆ ಹೈಕೋರ್ಟ್ ಗ್ರೀನ್ ಸಿಗ್ನಲನ್ನು ಕೊಟ್ಬಿಟ್ಟಿದೆ. ಅದಕ್ಕೋಸ್ಕರ ಶಿಕ್ಷಣ ಇಲಾಖೆ ಈಗ ಹೊಸ ವೇಳಾಪಟ್ಟಿಯನ್ನು ಬಿಟ್ಟು ಪರೀಕ್ಷೆಯನ್ನು ನಡೆಸಲಿಕ್ಕೆ ಎಲ್ಲ ತಯಾರಿಯನ್ನು ನಡೆಸ್ತಾ ಇದೆ. ವಿದ್ಯಾರ್ಥಿಗಳೇ, ನಾನು ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಯಾವುದೇ ಕಾರಣಕ್ಕೂ ನೀವು ಅಭ್ಯಾಸವನ್ನು ನಿಲ್ಲಿಸಬೇಡ್ರಿ, ಪರೀಕ್ಷೆ ನಡೆಯೋದಿಲ್ಲ ಅಂತ ಅಂದ್ಕೋಬೇಡ್ರಿ, ಪರೀಕ್ಷೆ ನಡೆದೇ ನಡೆಯುತ್ತೆ ಅಂತ. ಅಭ್ಯಾಸವನ್ನು ಮುಂದುವರ್ಸಿರ ಅಂತ ತಿಳ್ಕೊಳ್ತಾ, ಈ ಒಂದು ಶಿಕ್ಷಣ ಇಲಾಖೆಯ ಹೊಸ ವೇಳಾಪಟ್ಟಿ ಏನಿದೆ, ಹೈಕೋರ್ಟ್ ಏನು ಹೇಳ್ತು, ರೂಪ್ಸಾ ಸಂಘಟನೆಯವರ ಮುಂದಿನ ಒಂದು ನಡೆ ಏನು ಅಂತಕ್ಕಂಥದ್ದನ್ನು ಪಿನ್ ಟು ಪಿನ್ ಮಾಹಿತಿಯನ್ನು ನಾನು ನಿಮಗೆ ನೀಡ್ತಾ ಇದ್ದೀನಿ. ಬನ್ನಿ ನೋಡ್ತಾ ಹೋಗೋಣ. ಈಗ ಮುಂದೆ ಖಾಸಗಿ ಶಾಲೆಗಳ ಒಕ್ಕೂಟ ರೂಪ್ಸಾ ಸಂಘಟನೆ ಏನು ಮಾಡುತ್ತೆ, ಶಿಕ್ಷಣ ಇಲಾಖೆಯ ವಿರುದ್ಧ ಯಾವ ಒಂದು ಕ್ರಮವನ್ನು ಅದು ಕೈಗೊಳ್ಳಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದನ್ನು ಪಿನ್ ಟು ಪಿನ್ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡ್ತಾ ಹೋಗೋಣ. ಇವಾಗ ಇವತ್ತಿನ ಒಂದು ವಿಜಯವಾಣಿ ಸುದ್ದಿ ಅಲ್ಲಿ ನಾವು ನೋಡ್ತಾ ಇದ್ದೀವಿ, ಮೌಲ್ಯಾಂಕನ ಪರೀಕ್ಷೆಗೆ ಮತ್ತೆ ಹೈಕೋರ್ಟ್ ಅಸ್ತು ಅಂತ ರಾಜ್ಯದ ಮೇಲ್ಮನವಿ ಎತ್ತಿ ಹಿಡಿದಂತಹ ವಿಭಾಗೀಯ ಪೀಠ. ಈಗ ರಾಜ್ಯದ ಪಠ್ಯಕ್ರಮದ ಸರ್ಕಾರಿ ಅನುದಾನಿತ ಮತ್ತು ಅನುದಾನ ರಹಿತ ಶಿಕ್ಷಣ ಸಂಸ್ಥೆಗಳಲ್ಲಿ 5, 8, 9ನೇ ತರಗತಿಗಳಿಗೆ ಮೌಲ್ಯಾಂಕನ ಪರೀಕ್ಷೆ ನಡೆಸಲು ಹೈಕೋರ್ಟ್ ಮತ್ತೊಮ್ಮೆ ಅನುಮತಿ ನೀಡಿದೆ. ಈ ಬೆನ್ನಲ್ಲೇ ಆದೇಶ ಪ್ರಶ್ನಿಸಿ ಪುನಃ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಲು ರೂಪ್ಸಾ ಸಂಘಟನೆ ಸಿದ್ಧತೆ ಮಾಡಿಕೊಂಡಿದೆ. ರೂಪ್ಸಾ ಸಂಘಟನೆ ಸುಮ್ಮನೆ ಕುಂತಿಲ್ಲ, ಮತ್ತೆ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸಲಿಕ್ಕೆ ಈ ಒಂದು ಸಂಘಟನೆ ಸಿದ್ಧತೆಯನ್ನು ಕೂಡ ಮಾಡಿಕೊಂಡಿದೆ. ಇವರಿಬ್ಬರ ಈ ಒಂದು ಹೋರಾಟದಲ್ಲಿ ಮಕ್ಕಳು ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾರೆ, ಶಿಕ್ಷಕರು ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದಾರೆ. ಇದು ಮುಂದೆ ಎಲ್ಲಿಗೆ ಹೋಗಿ ತಲುಪ್ತೋ ಗೊತ್ತಿಲ್ಲ. ಆದರೂ ಸಹ ಇನ್ನೂ 2 ದಿವಸ ಟೈಮ್ ಇದೆ, ಇವತ್ತು ಮತ್ತು ನಾಳೆ ಏನಾಗುತ್ತೆ ಅಂತಕ್ಕಂಥದ್ದನ್ನು ನೋಡಬೇಕು. ಆದರೆ ಸುಪ್ರೀಂ ಕೋರ್ಟ್ಗೆ ಇವತ್ತು ಮತ್ತು ನಾಳೆ ರಜೆ ಇರೋದ್ರಿಂದ ಏನು ವ್ಯವಸ್ಥೆ ಆಗುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ಹೈಕೋರ್ಟ್ ಹಸಿರು ನಿಶಾನೆ ತೋರುತ್ತಿರುವಂತಿದ್ದಂತೆ ಪರೀಕ್ಷಾ ವೇಳಾಪಟ್ಟಿಯನ್ನು ಶಿಕ್ಷಣ ಇಲಾಖೆ ಬಿಡುಗಡೆ ಮಾಡಿದೆ. ಹೈಕೋರ್ಟ್ ಪರ್ಮಿಷನ್ ಕೊಟ್ಟ ತಕ್ಷಣ ಶಿಕ್ಷಣ ಇಲಾಖೆ ಈಗ ಒಂದು ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಆ ವೇಳಾಪಟ್ಟಿಯನ್ನು ಕೂಡ ನಾನು ನಿಮಗೆ ಅಧಿಕೃತವಾದಂತಹ ಶಿಕ್ಷಣ ಇಲಾಖೆಯಿಂದ ಬಂದಿರತಕ್ಕಂತಹ ಆದೇಶ ಮತ್ತು ವೇಳಾಪಟ್ಟಿಯನ್ನು ನಾನು ನಿಮ್ಮ ಮುಂದೆ ತೋರಿಸ್ತಾ ಹೋಗ್ತೀನಿ. ರಾಜ್ಯ ಸರ್ಕಾರ ಸಲ್ಲಿಸಿದ ಮೇಲ್ಮನವಿಯನ್ನು ನ್ಯಾಯಮೂರ್ತಿಗಳಾದ ಕೆ ಸೋಮಶೇಖರ್ ಮತ್ತು ನ್ಯಾಯಮೂರ್ತಿ ರಾಜೇಶ್ ರೈ ಕೆ ಅವರಿದ್ದ ವಿಭಾಗೀಯ ಪೀಠ ಸುದೀರ್ಘ ವಿಚಾರಣೆಯನ್ನು ನಡೆಸಿ ಶುಕ್ರವಾರ ತೀರ್ಪನ್ನು ಪ್ರಕಟಿಸಿದೆ. ಸುಪ್ರೀಂ ಕೋರ್ಟ್ ಆದೇಶದಿಂದಾಗಿ ನಿಲ್ಲಿಸಲಾಗಿದ್ದ 5, 8, 9ನೇ ತರಗತಿಗಳ ಮೌಲ್ಯಾಂಕನ ಪರೀಕ್ಷೆಗಳು ಪರೀಕ್ಷೆ ಸ್ಥಗಿತಗೊಂಡ ಹಂತದಿಂದಲೇ ಮುಂದುವರಿಸಬೇಕು ಎಂದು ಪೀಠ ಆದೇಶದಲ್ಲಿ ಹೇಳಿದೆ. ಪುನಃ ನಿಮಗೆ ಪರೀಕ್ಷೆಯನ್ನು ಈಗ ಮಾಡಿರೋವನ್ನೇನು ವಾಪಸ್ ಮಾಡೋದಿಲ್ಲ, ಎಲ್ಲಿಗೆ ನಿಲ್ಲಿಸಿದ ಅಲ್ಲಿಂದ ಮುಂದುವರಿಸಲಿಕ್ಕೆ ಕೋರ್ಟ್ ಆದೇಶವನ್ನು ನೀಡಿದೆ. ಹಾಗಾಗಿ ರೀ ಎಕ್ಸಾಮ್ ಯಾವುದೂ ಆಗಲ್ಲ. ಈಗ ಆಲ್ರೆಡಿ 2 ಪೇಪರ್ ಏನಾಗಿತ್ತು ಅದು ಮುಗಿದಿರುತ್ತೆ, ಮುಂದಿನ ಪೇಪರ್ನಿಂದ ಸಿದ್ಧತೆ ನಿಮಗೆ ಆಗ್ತಾ ಹೋಗ್ತದೆ. ಪ್ರಥಮ ಭಾಷೆ, ದ್ವಿತೀಯ ಭಾಷೆ ಮುಗ್ದಿದೆ, ತೃತೀಯ ಭಾಷೆಯಿಂದ ಮುಂದುವರಿಸ್ತಾ ಹೋಗ್ತಾರೆ. ಈಗ ಮೌಲ್ಯಾಂಕನ ಪರೀಕ್ಷೆ ನಡೆಸಲು ರಾಜ್ಯ ಸರ್ಕಾರ ಹೊರಡಿಸಿದ್ದ 2 ಸುತ್ತೋಲೆಗಳನ್ನು ರದ್ದುಪಡಿಸಿದ್ದ ಏಕಸದಸ್ಯ ಪೀಠದ ತೀರ್ಪನ್ನು ವಿಭಾಗೀಯ ಪೀಠ ರದ್ದುಗೊಳಿಸಿದೆ. ನೋಡಿರಿ, ಏಕಸದಸ್ಯ ಪೀಠ ಇದನ್ನು ಏನು ಶಿಕ್ಷಣ ಇಲಾಖೆಯ ಸುತ್ತೋಲೆಗಳನ್ನು ರದ್ದುಪಡಿಸಿತ್ತು. ಸೊ ಅದನ್ನು ಈ ವಿಭಾಗೀಯ ಪೀಠ ಏನು ಮಾಡಿದೆ ಅಂತಂದರೆ ಅದರ ಆದೇಶವನ್ನು ರದ್ದುಪಡಿಸಿ ರಾಜ್ಯ ಸರ್ಕಾರವು ಮೌಲ್ಯಾಂಕನ ಪರೀಕ್ಷೆ ನಡೆಸಬಹುದು, ಪರೀಕ್ಷೆ ಪ್ರಕ್ರಿಯೆ ಸ್ಥಗಿತಗೊಂಡ ಹಂತದಿಂದಲೇ ಮುಂದುವರಿಸಬೇಕು, ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ಮೌಲ್ಯಾಂಕನ ಪರೀಕ್ಷೆ ನಡೆಸಲು ಸಂಬಂಧಪಟ್ಟವರೊಂದಿಗೆ ಸಮಾಲೋಚಿಸಬೇಕು ಎಂದು ಸರ್ಕಾರಕ್ಕೆ ಸೂಚನೆ ನೀಡಿದೆ. ಅಂದರೆ ಮುಂದಿನ ವರ್ಷ ಪರೀಕ್ಷೆ ನಡೆಸೋದಕ್ಕೂ ಮುಂಚೆ ಸಂಬಂಧಪಟ್ಟಂತಹ ಸಂಘಟನೆಗಳೊಂದಿಗೆ ನೀವು ಸಮಾಲೋಚನೆಯನ್ನು ನಡೆಸಿ ನಿರ್ಧಾರವನ್ನು ಕೈಗೊಳ್ಳಬೇಕು ಅಂತಕ್ಕಂಥ ಒಂದು ಸೂಚನೆಯನ್ನು ಕೂಡ ನೀಡಿದೆ. ಇದೇ ವೇಳೆ ಆದೇಶಕ್ಕೆ ತಡೆಯಾಜ್ಞೆ ನೀಡಬೇಕು ಎಂದು ರೂಪ್ಸಾ ಹಾಗೂ ಅವರ್ ಸ್ಕೂಲ್ ಸಲ್ಲಿಸಿದ್ದ ಮನವಿಯನ್ನು ತಿರಸ್ಕರಿಸಿದ ವಿಭಾಗೀಯ ಪೀಠ ತಡೆಯಾಜ್ಞೆಯನ್ನು ಸುಪ್ರೀಂ ಕೋರ್ಟ್ನಲ್ಲಿ ಕೋರುವಂತೆ ತೋರಿಸಿದೆ. ತಡೆಯಾಜ್ಞೆಯನ್ನು ತಾನು ಕೊಡೋಕ್ಕೆ ಬರೋದಿಲ್ಲ, ಸುಪ್ರೀಂ ಕೋರ್ಟ್ಗೆ ನೀವು ಮನವಿಯನ್ನು ಸಲ್ಲಿಸಬಹುದು ಅಂತೇಳಿ ಹೇಳಿದೆ. ನೋಡಿ, ರೂಪ್ಸಾದವರ ವಾದ ಏನಪ್ಪ ಅಂದರೆ ರಾಜ್ಯ ಸರ್ಕಾರವು ಮೌಲ್ಯಾಂಕನ ಪರೀಕ್ಷೆ ನಡೆಸುವುದಕ್ಕೆ ಮುಂದಾಗಿರುವುದು ಕಡ್ಡಾಯ ಶಿಕ್ಷಣ ಹಕ್ಕು ಕಾಯ್ದೆಗೆ ವಿರುದ್ಧವಾಗಿದೆ. ಸೊ ಈ ರೀತಿಯ ಪರೀಕ್ಷೆಗಳನ್ನು ನಡೆಸುವುದು ಕಾನೂನು ಬಾಹಿರ ಎಂದು ರೂಪ್ಸಾ ವಕೀಲರು ವಾದಿಸಿದ್ದಾರೆ. ಇದಕ್ಕೆ ಪ್ರತಿಯಾಗಿ ರಾಜ್ಯ ಸರ್ಕಾರ ಪ್ರತಿನಿಧಿಸಿದ್ದ ಹೆಚ್ಚುವರಿ ಅಡ್ವೊಕೇಟ್ ಜನರಲ್ ವಿಕ್ರಮ್ ಹುಯಿಲ್ಗೋಳ ರಾಜ್ಯ ಪಠ್ಯಕ್ರಮ ಅಳವಡಿಸಿಕೊಂಡಿರುವ ಎಲ್ಲ ಮಕ್ಕಳಿಗೂ ಸಮಾನ ಶಿಕ್ಷಣ ವ್ಯವಸ್ಥೆ ಬೇಕಾಗಿದೆ. ಹೀಗಾಗಿ ಶಿಕ್ಷಣ ಇಲಾಖೆ ಮೌಲ್ಯಾಂಕನ ಪರೀಕ್ಷೆ ನಡೆಸಲು ಮುಂದಾಗಿದೆ. ಇದನ್ನು 10, 12 ತರಗತಿಗೆ ನಡೆಸುವ ಪರೀಕ್ಷೆ ರೀತಿ ಎಂದು ತಿಳಿಯಬಾರದು. ಕರ್ನಾಟಕ ಶಿಕ್ಷಣ ಕಾಯ್ದೆಯ ಅನ್ವಯ ನಿಯಮ ಅಧಿಸೂಚನೆಯಲ್ಲಿ ಪ್ರಕಟಿಸಬೇಕಿಲ್ಲ ಎಂದು ವಾದವನ್ನು ಮಂಡಿಸಿದರು. ಇವರ ಒಂದು ವಾದಕ್ಕೆ ಹೈಕೋರ್ಟ್ ಒಪ್ಪಿಗೆಯನ್ನು ಸೂಚಿಸಿ ಪರೀಕ್ಷೆಯನ್ನು ನಡೆಸಲಿಕ್ಕೆ ಈಗ ಅನುಮತಿಯನ್ನು ನೀಡಿದೆ. ಸೊ ಈಗ ಶಿಕ್ಷಣ ಇಲಾಖೆ ನೀಡಿರ್ತಕ್ಕಂತಹ ಒಂದು ಇದನ್ನು ಆದೇಶವನ್ನು ನೋಡೋದಕ್ಕೂ ಮುಂಚೆ ಇನ್ನೊಂದು ಸ್ವಲ್ಪ ವಿಷಯ ಇದೆ, ನಿಮ್ಮ ಮುಂದೆ ತೋರಿಸ್ತಾ ಹೋಗ್ತೀನಿ. ಮತ್ತೆ ಸುಪ್ರೀಂ ಅಂಗಳಕ್ಕೆ ಹೋಗ್ತಕ್ಕಂತಹ ಎಲ್ಲ ಸಾಧ್ಯತೆಗಳು ಸಹ ಇದೆ. ಮೌಲ್ಯಾಂಕನ ಪರೀಕ್ಷೆ ನಡೆಸುವ ಸಂಬಂಧ ಹೈಕೋರ್ಟ್ನ ವಿಭಾಗೀಯ ಪೀಠದಿಂದ ಪ್ರಕಟಗೊಂಡ ತೀರ್ಪನ್ನು ಗೌರವಿಸುತ್ತೇವೆ. ಆದರೆ ಇದು ರಾಜ್ಯದ ಲಕ್ಷಾಂತರ ವಿದ್ಯಾರ್ಥಿಗಳ ಹಿತಾಸಕ್ತಿ ಕಾಪಾಡುವಲ್ಲಿ ವಿಫಲವಾಗಿದೆ. ಪರೀಕ್ಷೆ ನಡೆಸಿದಲ್ಲಿ ಶಿಕ್ಷಣ ನೀತಿಯನ್ನು ಉಲ್ಲಂಘನೆ ಮಾಡಿದಂತಾಗುತ್ತದೆ. ಆದೇಶದ ಬಗ್ಗೆ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಲು ನಿರ್ಧರಿಸಿದ್ದೇವೆ ಎಂದು ರೂಪ್ಸಾ ಸಂಘಟನೆಯ ಅಧ್ಯಕ್ಷ ಲೋಕೇಶ್ ತಾಳಿಕೋಟೆ ತಿಳಿಸಿ ಹೇಳಿದ್ದಾರೆ. ಸೊ ಈಗ ಆಲ್ರೆಡಿ ಈ ಪ್ರಕರಣ ಏನು ಅಂತಕ್ಕಂಥದ್ದು ಎಲ್ಲರಿಗೂ ಸಹ ಗೊತ್ತಾಗಿದೆ. ಸೊ ಹಾಗಾಗಿ ಕಾದು ನೋಡಬೇಕು, ಸುಪ್ರೀಂ ಕೋರ್ಟಿಂದಿಗೆ ಇವರು ಮೇಲ್ಮನವಿಯನ್ನು ಸಲ್ಲಿಸಿದರೆ ಸುಪ್ರೀಂ ಕೋರ್ಟ್ ಅಕ್ಸೆಪ್ಟ್ ಮಾಡ್ಕೊಳುತ್ತಾ ಇಲ್ವಾ ಅಂತೇಳಿ. ಸೊ ಈಗ ಇಲ್ಲಿ ಒಂದು ವೇಳಾಪಟ್ಟಿ ಇದೆ, ಶಿಕ್ಷಣ ಇಲಾಖೆಯ ಅಧಿಕೃತ ಆದೇಶದ ವೇಳಾಪಟ್ಟಿಯನ್ನೇ ನಾನು ನಿಮಗೆ ತೋರಿಸ್ತಾ ಹೋಗ್ತೇನೆ ಇವಾಗ.
ಇದು ನೋಡಿ ವೀಕ್ಷಕರೇ, ಶಾಲಾ ಶಿಕ್ಷಣ ಇಲಾಖೆಯಿಂದ ಬಿಡುಗಡೆ ಆಗಿರ್ತಕ್ಕಂತಹ ಒಂದು ಆದೇಶ 22-3-2024. ನಿನ್ನೆ ಸಾಯಂಕಾಲ ಹೈಕೋರ್ಟ್ ಆದೇಶದ ನಂತರ ಶಿಕ್ಷಣ ಇಲಾಖೆ ಬಿಡುಗಡೆ ಮಾಡಿರ್ತಕ್ಕಂತಹ ಒಂದು ಆದೇಶ ಇದಾಗಿದೆ. 2023-24ನೇ ಸಾಲಿನಲ್ಲಿ ರಾಜ್ಯ ಪಠ್ಯಕ್ರಮ ಅನುಸರಿಸುತ್ತಿರುವ ಎಲ್ಲ ಸರ್ಕಾರಿ ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳ 5, 8, 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಮುಂದೂಡಲಾಗಿದ್ದ ಮೌಲ್ಯಾಂಕನವನ್ನು ನಡೆಸುವ ಬಗ್ಗೆ ಇಲ್ಲಿ ಸರ್ಕಾರದ ಆದೇಶ ಸಂಖ್ಯೆ, ಉಲ್ಲೇಖಗಳನ್ನೆಲ್ಲ ಹಾಕಿದ್ದಾರೆ. ವಿಷಯ ನೋಡ್ತಾ ಹೋಗೋಣ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖ 1 ಮತ್ತು 2ರ ಅನ್ವಯ 2023-24ನೇ ಸಾಲಿನಲ್ಲಿ ರಾಜ್ಯ ಪಠ್ಯಕ್ರಮ ಅನುಸರಿಸುತ್ತಿರುವ ಸರ್ಕಾರಿ ಅನುದಾನಿತ, ಅನುದಾನ ರಹಿತ ಶಾಲೆಗಳ 5, 8, 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಸಂಕಲನಾತ್ಮಕ ಮೌಲ್ಯಮಾಪನ 2 SA2 ಕಾರ್ಯವನ್ನು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯ KSQAC ವತಿಯಿಂದ ನಡೆಸಲಾಗುತ್ತಿದೆ. ಇದು ಶಿಕ್ಷಣ ಇಲಾಖೆಯ ಹೊಸ ಆದೇಶ, ನಿನ್ನೆ ಹೈಕೋರ್ಟ್ ಆದೇಶ ಆದ ನಂತರ ಬಂದಿರತಕ್ಕಂತಹ ಆದೇಶ. ಸದರಿ ಮೌಲ್ಯಾಂಕನವನ್ನು ಹೈಕೋರ್ಟ್ ಏಕಸದಸ್ಯ ಪೀಠವು ರದ್ದುಪಡಿಸಿ ನೀಡಿದ್ದ ತೀರ್ಪಿಗೆ ವಿಭಾಗೀಯ ಪೀಠವು ಮಧ್ಯಂತರ ತಡೆಯಾಜ್ಞೆಯನ್ನು ನೀಡಿರುತ್ತದೆ. ಸದರಿ ವಿಭಾಗೀಯ ಪೀಠವು ನೀಡಿದ್ದ ಮಧ್ಯಂತರ ತಡೆಯಾಜ್ಞೆಯನ್ನು ಘನ ಸರ್ವೋಚ್ಚ ನ್ಯಾಯಾಲಯವು ರದ್ದುಪಡಿಸಿತ್ತು. ಹಾಗಾಗಿ 5ನೇ ತರಗತಿಯ ವಿದ್ಯಾರ್ಥಿಗಳಿಗೆ ದಿನಾಂಕ 13-3-2024ರಿಂದ 14-3-2024ರವರೆಗೆ ಹಾಗೂ 8 ಮತ್ತು 9ನೇ ತರಗತಿ ವಿದ್ಯಾರ್ಥಿಗಳಿಗೆ 13-3-2024ರಿಂದ 16-3-2024ರವರೆಗೆ ನಡೆಸಬೇಕಿದ್ದ ಮೌಲ್ಯಾಂಕನ ಉಲ್ಲೇಖ 3ರ ಪತ್ರದಂತೆ ಮುಂದೂಡಲಾಗಿತ್ತು. ಸೊ ಅಲ್ಲಿಂದ ಎಲ್ಲಿ ತನಕ ಆಗಿತ್ತೋ ಅಲ್ಲಿಂದ ಮುಂದಿನ ಪರೀಕ್ಷೆಗಳನ್ನು ಮುಂದೂಡಲಾಗಿತ್ತು. ಮುಂದುವರಿದು ಉಲ್ಲೇಖ 4ರ ಘನ ಉಚ್ಚ ನ್ಯಾಯಾಲಯದ ವಿಭಾಗೀಯ ಪೀಠವು ಮೌಲ್ಯಾಂಕನವನ್ನು ನಡೆಸಲು ಅವಕಾಶ ಕಲ್ಪಿಸಿ ತೀರ್ಪು ನೀಡಿದ್ದು, ಅದರಂತೆ 5, 8 ಮತ್ತು 9ನೇ ತರಗತಿಗಳಿಗೆ ಉಲ್ಲೇಖ 3ರಲ್ಲಿ ಮುಂದೂಡಲಾಗಿದ್ದ ವಿಷಯಗಳ ಪರೀಕ್ಷೆಗಳನ್ನು ಈ ಪತ್ರದೊಂದಿಗೆ ಲಗತ್ತಿಸಿರುವ ಅನುಬಂಧ 1ರಲ್ಲಿನ ವೇಳಾಪಟ್ಟಿ ಅನುಸಾರ ನಡೆಸಲಾಗುತ್ತಿದೆ. ವೇಳಾಪಟ್ಟಿಯನ್ನು ತೋರಿಸ್ತಾ ಹೋಗ್ತೇನೆ ನಾನೀಗ. ಅದರಂತೆ ರಾಜ್ಯ ಪಠ್ಯಕ್ರಮ ಅನುಸರಿಸುತ್ತಿರುವ ಎಲ್ಲ ಶಾಲಾ ಮುಖ್ಯ ಶಿಕ್ಷಕರು ಹಾಗೂ ಪ್ರಾಂಶುಪಾಲರುಗಳಿಗೆ ಮೌಲ್ಯಾಂಕನವನ್ನು ನಡೆಸುವಂತೆ ಎಲ್ಲ ಬ್ಲಾಕ್ಗಳ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಉಪನಿರ್ದೇಶಕರು, ಆಡಳಿತರವರು ಸೂಚಿಸಿ ಸೂಕ್ತ ಕ್ರಮ ವಹಿಸುವುದು ಮತ್ತು ಸದರಿ ಮೌಲ್ಯಾಂಕನದ ಉತ್ತರ ಪತ್ರಿಕೆಗಳ ಮೌಲ್ಯಮಾಪನಕ್ಕೆ ಸಂಬಂಧಿಸಿದಂತೆ ಪ್ರತ್ಯೇಕ ಸುತ್ತೋಲೆಯಲ್ಲಿ ಮಾಹಿತಿ ನೀಡಲಾಗುವುದು. ವ್ಯಾಲ್ಯೂಯೇಷನ್ ಬಗ್ಗೆ ಏನು ಅನ್ನೋದನ್ನು ಮತ್ತೊಂದು ಆದೇಶ ಬರುತ್ತೆ, ಅಲ್ಲಿವರೆಗೆ ಆ ವ್ಯಾಲ್ಯೂಯೇಷನ್ ಬಗ್ಗೆ ನಾವು ನೋಡೋಣ, ಕಾದು ನೋಡೋಣ. ಸೊ ಈಗ ಆಲ್ರೆಡಿ ಪ್ರಶ್ನೆ ಪತ್ರಿಕೆಗಳೆಲ್ಲವೂ ಸಹ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕೊಠಡಿಯಲ್ಲಿ ಭದ್ರವಾಗಿದ್ದಾವೆ. ಸೊ ಈಗ ಆ ಪ್ರಶ್ನೆ ಪತ್ರಿಕೆಗಳನ್ನು ಉಪಯೋಗಿಸ್ಕೊಂಡು ಪರೀಕ್ಷೆಯನ್ನು ನಡೆಸಲಿಕ್ಕೆ ಶಿಕ್ಷಣ ಇಲಾಖೆ ನಿರ್ಧಾರವನ್ನು ಮಾಡಿದೆ. ವೇಳಾಪಟ್ಟಿಯನ್ನು ನೋಡ್ತಾ ಹೋಗೋಣ. ಅನುಬಂಧ 1ರಲ್ಲಿ ವೇಳಾಪಟ್ಟಿಯನ್ನು ನೀಡಿದೆ. ಸೊ ಮಾರ್ಚ್ 2024ರ 5ನೇ ತರಗತಿ ಮೌಲ್ಯಾಂಕನದ ಪರಿಷ್ಕೃತ ವೇಳಾಪಟ್ಟಿ. ಈಗ ಆಲ್ರೆಡಿ 2 ಸಬ್ಜೆಕ್ಟ್ ಆಗಿದೆ, ಇನ್ನು 2 ಸಬ್ಜೆಕ್ಟು 5ನೇ ತರಗತಿಗೆ ಉಳ್ಕೊಂಡಿರ್ತಕ್ಕಂಥದ್ದು. ಪ್ರಥಮ ಭಾಷೆ, ದ್ವಿತೀಯ ಭಾಷೆ ಮುಗ್ದಿರೋದ್ರಿಂದ 25ನೇ ತಾರೀಕು ಸೋಮವಾರ ಕೋರ್ ವಿಷಯ ಪರಿಸರ ಅಧ್ಯಯನ 2:30ರಿಂದ 4:30ರವರೆಗೆ. ಯಾಕೆ ಅಂದರೆ ಬೆಳಗ್ಗೆ ಯಾಕೆ ನಡೆಸ್ತಾ ಇಲ್ಲ ಅಂದರೆ ಬೆಳಗ್ಗೆ SSLC ಪರೀಕ್ಷೆ ಇರೋದ್ರಿಂದ ಮಧ್ಯಾಹ್ನ 2:30ರಿಂದ 4:30ರವರೆಗೆ 2 ಗಂಟೆಗಳ ಕಾಲ ಪರೀಕ್ಷೆ 40 ಅಂಕಗಳಿಗೆ ಸೋಮವಾರ ನಡೀತದೆ. ಇನ್ನು 26ನೇ ತಾರೀಕು ಕೋರ್ ವಿಷಯ ಅದೇ 5ನೇ ತರಗತಿಗೆ ಗಣಿತ ಇರ್ತದೆ. ಸೊ ಆ ಗಣಿತ ವಿಷಯಕ್ಕೆ ಬೆಳಗ್ಗೆ 10ರಿಂದ 12ರವರೆಗೆ, ಯಾಕೆಂದರೆ ಅವತ್ತು SSLC ಪರೀಕ್ಷೆ ಇರಲ್ಲ, ಅದಕ್ಕೆ ಬೆಳಗ್ಗೆ 10ರಿಂದ 12ರವರೆಗೆ ಪರೀಕ್ಷೆಯನ್ನು ನಡೆಸಲು ನಿರ್ಧಾರವನ್ನು ಮಾಡಲಾಗಿದೆ. ಇನ್ನು ಇದು 5ನೇ ತರಗತಿಯ ಮೌಲ್ಯಾಂಕನ ಆಯಿತು. ನೆಕ್ಸ್ಟು 8ನೇ ತರಗತಿಗೆ ನೋಡ್ತಾ ಹೋಗೋಣ. 8ನೇ ತರಗತಿಯ ವೇಳಾಪಟ್ಟಿ ಈ ರೀತಿ ಇದೆ. 25ನೇ ತಾರೀಕು ಸೋಮವಾರ ತೃತೀಯ ಭಾಷೆ ಹಿಂದಿ, ಕನ್ನಡ ಮತ್ತು ಇಂಗ್ಲೀಷ್ ಪ್ರಥಮ ದ್ವಿತೀಯ ಭಾಷೆ ಆಗೋಗಿತ್ತು. ಈಗ ತೃತೀಯ ಭಾಷೆಗೆ ಪರೀಕ್ಷೆ 2:30ರಿಂದ 5 ಗಂಟೆವರೆಗೆ ನಡೀತದೆ. ಏಕೆಂದರೆ ಅವತ್ತು SLC ಪರೀಕ್ಷೆ ಇರೋದ್ರಿಂದ ಮಧ್ಯಾಹ್ನ ಪರೀಕ್ಷೆ ಇರ್ತದೆ. ಇನ್ನು 26ನೇ ತಾರೀಕು ಮಂಗಳವಾರ ಕೋರ್ ವಿಷಯ ಗಣಿತ ಇರ್ತದೆ. ಸೊ ಗಣಿತದ ಒಂದು ಎಕ್ಸಾಮ್ ನಡೀತಕ್ಕಂಥದ್ದು ಬೆಳಗ್ಗೆ 10ರಿಂದ 12:30ವರೆಗೆ 2.5 ಗಂಟೆಗಳ ಕಾಲ ಪರೀಕ್ಷೆ ನಡೀತದೆ. ನೆಕ್ಸ್ಟ್ 27ನೇ ತಾರೀಕು ಅವತ್ತು ಸಹ SLC ಪರೀಕ್ಷೆ ಇದೆ. ಸೊ ಎರಡನೇ ಪೇಪರ್ SLC ಪರೀಕ್ಷೆ ಇರ್ತದೆ. ಹಾಗಾಗಿ ಮಧ್ಯಾಹ್ನ 2:30ರಿಂದ 5 ಗಂಟೆವರೆಗೆ ವಿಜ್ಞಾನ ಪರೀಕ್ಷೆಯನ್ನು ನಡೆಸಲಾಗ್ತದೆ. ನಂತರ 28ನೇ ತಾರೀಕು ಕೋರ್ ವಿಷಯ ಸಮಾಜ ವಿಜ್ಞಾನ, ಅವತ್ತು SLC ಪರೀಕ್ಷೆ ಇರಲ್ಲ. ಹಾಗಾಗಿ ಬೆಳಿಗ್ಗೆ 10ರಿಂದ 12:30ವರೆಗೆ ಪರೀಕ್ಷೆ ನಡೀತದೆ. ಇದು 8ನೇ ತರಗತಿಯ ಮೌಲ್ಯಾಂಕನದ ಒಂದು ವೇಳಾಪಟ್ಟಿ ಆಗಿದೆ. ನೆಕ್ಸ್ಟ್ ಮಾರ್ಚ್ 24ರ 9ನೇ ತರಗತಿ ಮೌಲ್ಯಾಂಕನದ ವೇಳಾಪಟ್ಟಿ. 25ನೇ ತಾರೀಕು ತೃತೀಯ ಭಾಷೆ ಇರ್ತಕ್ಕಂಥದ್ದು. ಯಾಕೆಂದರೆ ಇದು ಸಹ ಪ್ರಥಮ ದ್ವಿತೀಯ ಭಾಷೆ ಮುಗಿದೋಗಿದೆ. ತೃತೀಯ ಭಾಷೆ ಅವತ್ತು ಸೋಮವಾರ ಮಧ್ಯಾಹ್ನ 2 ಗಂಟೆಯಿಂದ 5 ಗಂಟೆವರೆಗೆ. NSQF ಇತ್ತಂದರೆ ಅವರಿಗೂ ಸಹ ಮಧ್ಯಾಹ್ನ 2ರಿಂದ 4:15ರವರೆಗೆ 2.25 ಗಂಟೆ ಇರ್ತಕ್ಕಂಥದ್ದು. ಸೊ ಇದು 3 ಗಂಟೆಗಳ ಒಂದು ಪರೀಕ್ಷೆ ಆಗಿರೋದ್ರಿಂದ 2 ಗಂಟೆಯಿಂದ 5 ಗಂಟೆವರೆಗೆ ತೃತೀಯ ಭಾಷೆ ನಡೀತದೆ. ನಂತರ 26ನೇ ತಾರೀಕು ಮಂಗಳವಾರ ಕೋರ್ ವಿಷಯ ಗಣಿತ ಇರ್ತದೆ. ಬೆಳಿಗ್ಗೆ 10ರಿಂದ 1:15ರವರೆಗೆ ಪರೀಕ್ಷೆ ನಡೀತದೆ. ಸೊ ಅವತ್ತು SLC ಪರೀಕ್ಷೆ ಇರಲ್ಲ, ಹಾಗಾಗಿ ಬೆಳಗ್ಗೆ ಪರೀಕ್ಷೆ ಇರ್ತದೆ. ಇನ್ನು 27ನೇ ತಾರೀಕು ಕೋರ್ ವಿಷಯ ವಿಜ್ಞಾನ ಇರ್ತದೆ. ಮಧ್ಯಾಹ್ನ 2ರಿಂದ 5:15. ಯಾಕೆಂದರೆ ಅವತ್ತು SLC ಪರೀಕ್ಷೆ ಬೆಳಗ್ಗೆ ಇರ್ತದೆ. ಮಧ್ಯಾಹ್ನ 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಮಧ್ಯಾಹ್ನ 2ರಿಂದ 5:15ರವರೆಗೆ 3.25 ಗಂಟೆಗಳ ಕಾಲ ಪರೀಕ್ಷೆ ಇರ್ತದೆ ಇದು. ಇನ್ನು 28ನೇ ತಾರೀಕು ಗುರುವಾರ ಅವತ್ತು SLC ಪರೀಕ್ಷೆ ಇರಲ್ಲ, ಹಾಗಾಗಿ 10 ಗಂಟೆಯಿಂದ ಮಧ್ಯಾಹ್ನ 1:15ರವರೆಗೆ. ನೋಡಿರಿ, ಬೆಳಿಗ್ಗೆ ಮಧ್ಯಾಹ್ನ ಬೆಳಿಗ್ಗೆ ಮಧ್ಯಾಹ್ನ ಪರೀಕ್ಷೆ ಆಲ್ಟರ್ನೇಟ್ ಇರ್ತದೆ. ಯಾವುದೇ ಕಾರಣಕ್ಕೂ ಪರೀಕ್ಷೆ ಸಮಯವನ್ನು ತಪ್ಪಿಬಿಟ್ಟು ಹೋಗಬೇಡ್ರಿ. ಹಾಗಾಗಿ ಬಿಡು ಮಧ್ಯಾಹ್ನ ಪರೀಕ್ಷೆ ಇದೆ ಅಂತೇಳಿ ಬೆಳಗ್ಗೆ ಪರೀಕ್ಷೆಗಳನ್ನು ಕಳ್ಕೊಂಡಿರ. ಹಾಗೆ ಸರಿಯಾದ ಸಮಯಕ್ಕೆ ನೀವು ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿ ಅಂತ ಹೇಳ್ತಾ, ಪೋಷಕರು ಸಹ ಇದರ ಬಗ್ಗೆ ಗಮನವನ್ನು ಹರಿಸ್ಬೇಕು.
ದಿನಾಂಕ 25-3-2024ರಿಂದ SLC ವಾರ್ಷಿಕ ಪರೀಕ್ಷೆಗಳು ಪ್ರಾರಂಭವಾಗುತ್ತಿದ್ದು, SLC ಪರೀಕ್ಷೆಗಳಿರುವ ದಿನಾಂಕದಂದು, ಅಂದರೆ ಸೋಮವಾರ ಮತ್ತು ಬುಧವಾರದಂದು ಮಧ್ಯಾಹ್ನದ ಅವಧಿಯಲ್ಲಿ, SSC ಪರೀಕ್ಷೆಗಳು ಇಲ್ಲದಿರುವ ದಿನಾಂಕ ಅಂದರೆ ಮಂಗಳವಾರ ಮತ್ತು ಗುರುವಾರದಂದು ಬೆಳಗಿನ ಅವಧಿಯಲ್ಲಿ 5, 8, 9ನೇ ತರಗತಿಗೆ ಮೌಲ್ಯಾಂಕನ ಪರೀಕ್ಷೆಯನ್ನು ನಡೆಸಲಾಗುತ್ತಿದೆ. ಸೊ ಇದನ್ನು KSQAC ಅಧ್ಯಕ್ಷರು ಇದರ ಒಂದು ಆದೇಶವನ್ನು ಮಾಡಿರ್ತಕ್ಕಂಥದ್ದು. ಈ ಆದೇಶದ ಪ್ರಕಾರ ಸೋಮವಾರದಿಂದ ಗುರುವಾರದ ಒಳಗೆ ಪರೀಕ್ಷೆಗಳು ಮುಗಿದು ಹೋಗ್ತಕ್ಕಂತಹ ಎಲ್ಲ ಸಾಧ್ಯತೆಗಳು ಇದೆ. ಆದರೆ ರೂಪ್ಸಾ ಸಂಘಟನೆಯವರು ನಾವು ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಏನಾಗುತ್ತೆ ಅಂತಕ್ಕಂಥದ್ದನ್ನು ಮುಂದಿನ ದಿನಗಳಲ್ಲಿ ಕಾದು ನೋಡೋಣ. ಸೊ ಮಕ್ಕಳಿಗೆ ಅನ್ಯಾಯ ಮಾಡಲಿಕ್ಕೆ ಕೋರ್ಟ್ ಸಹ ಅನುಮತಿ ನೀಡೋದಿಲ್ಲ ಅಂತ ಅಂದ್ಕೊಳ್ಳೋಣ, ಆಶೆ ಇರಲಿ, ಪರೀಕ್ಷೆ ಮುಗಿದ್ಬಿಡಲಿ. ಮಕ್ಕಳಿಗೆ ಯಾಕೆ ಅಂತಂದರೆ ಟೆನ್ಷನ್ ಸ್ಟಾರ್ಟ್ ಆಗಿದೆ, ಯಾವಾಗ ನಡೆಸ್ತಾರಪ್ಪ, ಯಾವಾಗ ಪರೀಕ್ಷೆ ಮುಗೀತದೆ, ಯಾಕೆ ಮಕ್ಕಳು ಪರೀಕ್ಷೆಯನ್ನು ಮುಗಿಸಿ ರಜಾ ದಿನಗಳನ್ನು ಕಳೀತಕ್ಕಂತಹ ಒಂದು ಸಮಯ ಈಗ ಮಕ್ಕಳಿಗೆ ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಜೊತೆಗೆ ಶಿಕ್ಷಕರಿಗೂ ಸಹ ಇದನ್ನು ವ್ಯಾಲ್ಯೂಯೇಷನ್ ಯಾವಾಗ ಮಾಡೋದು, ರಿಸಲ್ಟ್ ಯಾವಾಗ ಕೊಡೋದು, 10ನೇ ತಾರೀಕು ಒಳಗಡೆ ರಿಸಲ್ಟ್ ಕೊಡಬೇಕು. ಹಾಗಾಗಿ ಶಿಕ್ಷಣ ಇಲಾಖೆ ಈಗ ತರಾತುರಿಯಲ್ಲಿ ಮುಂದಿನ ವಾರದಲ್ಲಿ ಪರೀಕ್ಷೆಯನ್ನು ಮುಗಿಸಬೇಕು ಅಂತಕ್ಕಂತಹ ಒಂದು ಯೋಜನೆಯನ್ನು ಹಾಕ್ಕೊಂಡಿದೆ. ಸೊ ಮುಂದಿನ ದಿನ ಏನು ವಿಷಯ ಬರ್ತದೆ ಅಂತಕ್ಕಂಥದ್ದನ್ನು ಮುಂದಿನ ಒಂದು ದಿನಗಳಲ್ಲಿ ಕಾದು ನೋಡೋಣ. ಆದರೆ ಪರೀಕ್ಷೆ ನಡೆಯುತ್ತೆ ಅಂತಕ್ಕಂಥದ್ದಂತೂ ಕನ್ಫರ್ಮ್ ಆಗಿದೆ ಇವಾಗ. ಸೊ ಶಿಕ್ಷಣ ಇಲಾಖೆ ಸೋಮವಾರದಿಂದ ಪರೀಕ್ಷೆಯನ್ನು ನಡೆಸಲಿಕ್ಕೆ ಎಲ್ಲ ತಯಾರಿಗಳನ್ನು ಮಾಡಿಕೊಂಡಿದೆ. ಶಿಕ್ಷಣ ಇಲಾಖೆಯ ಮೇಲೂ ಸಹ ಒತ್ತಡ ಇದೆ. ಒಂದು ಕಡೆ SSLC exam ಬೆಳಗ್ಗೆ ನಡೆಸಬೇಕು, ಮಧ್ಯಾಹ್ನ ಮತ್ತೆ 5, 8, 9ನೇ ತರಗತಿಯ ಪರೀಕ್ಷೆಯನ್ನು ನಡೆಸಬೇಕು. ಶಿಕ್ಷಣ ಇಲಾಖೆಯ ಅಧಿಕಾರಿಗಳಿಗೆ ಮತ್ತು ಶಿಕ್ಷಕರಿಗೆ, ಮುಖ್ಯ ಶಿಕ್ಷಕರಿಗೆ ಎಲ್ಲರಿಗೂ ಸಹ ಒತ್ತಡದಲ್ಲಿ ಕಾರ್ಯನಿರ್ವಹಣೆ ಮಾಡ್ತಕ್ಕಂತಹ ಒಂದು ಈ ದಿನಗಳು ಹೇಗೆಲ್ಲ ನಡೀತದೆ ಅಂತಕ್ಕಂಥದ್ದನ್ನು ನಾವೆಲ್ಲ ಕಾದು ನೋಡೋಣ ಅಂತ ಹೇಳ್ತಾ, ಸೊ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. Thank you.